ಹಾಯ್, ಹಲೋ, ನಮಸ್ಕಾರ. Welcome to my channel. ಎಲ್ಲರಿಗೂ ನನ್ನ ಚಾನಲ್ ವತಿಯಿಂದ ಮತ್ತೊಮ್ಮೆ ಧನ್ಯವಾದಗಳು. ನೋಡಿರಿ, ಇವತ್ತು ಕಾರ್ತಿಕ ಏಕಾದಶಿ ಇರೋದ್ರಿಂದ ಈ ಒಂದು ಕೆಲಸ ಮಾಡ್ಕೊಳ್ಳೋದ್ರಿಂದ ನಿಮಗೆ ಹಣದ ಹರಿವು ಹೆಚ್ಚಾಗುತ್ತದೆ. ಮನೆಯಲ್ಲಿರುವಂಥ ಕಲಹಗಳು ಮತ್ತು ಜಗಳ ಇನ್ನಿತರ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿದೆ. ಮತ್ತು ಎಷ್ಟೇ ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಂದ್ರೆ ಈ ಪರಿಹಾರ ಮಾಡ್ಕೋಬೋದು. ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಹೊರಗೆ ಹಾಕೋದ್ರಲ್ಲಿ ಯಾವ ಸಂದೇಹವಿಲ್ಲ. ಆಮೇಲೆ ಅದರಲ್ಲಿ ಇದು ಕಾರ್ತಿಕ ಏಕಾದಶಿ ಇರೋದ್ರಿಂದ ಈ ಏಕಾದಶಿಯಂದು ಅದು ವಿಷ್ಣುವಿಗೆ ಇಷ್ಟವಾದ ಲಕ್ಷ್ಮೀ ಸಮೇತ, ಲಕ್ಷ್ಮೀ ನಾರಾಯಣ ಸಮೇತ ಮನೆಗೆ ಬರ್ತಾರೆ ಈ ದಿವಸ. ಈ ರೆಮಿಡಿ ಮಾಡ್ಕೋದ್ರಿಂದ ನೋಡಿ, ನಿಮ್ಮ ಬರೋ ಏಕಾದಶಿ ಒಳಗೆ ನಿಮ್ಗೆ ಮನೆಯಲ್ಲಿ ದುಡ್ಡೇ ದುಡ್ಡು. ಈ ಪರಿಹಾರ ಮಾಡ್ಕೋದ್ರಿಂದ ನಿಮಗೆ ನಿಮ್ಮಲ್ಲಿರುವಂಥ ಆರ್ಥಿಕ ಸ್ಥಿತಿ ಅಭಿವೃದ್ಧಿ ಆಗ್ತೈತಿ. ಯಾವುದೇ ಕೆಲಸದಲ್ಲಿ ನೀವು ಏಳಿಗೆ ಆಗ್ಲಕ್ಕ ಇದು ಭಾಳ ಉಪಯೋಗ ಆಗ್ತೈತಿ. ಈ ಉಪಯೋಗ ಮಾಡ್ಕೋದ್ರಿಂದ ನಮ್ಮಲ್ಲಿರುವಂಥ ಕಷ್ಟಗಳು ಪರಿಹಾರ ಆಗ್ತವೆ. ಈ ಪರಿಹಾರ ಆಗೋದ್ರಿಂದ ನಮಗೆ ಆರ್ಥಿಕ ಸ್ಥಿತಿಲಿ ಅಭಿವೃದ್ಧಿ ಆಗ್ತೀವಿ. ಇನ್ನು ಕೆಲವು ಸಮಸ್ಯೆಗಳು ಹೇಳದೇ ಇದ್ದರೂ ಭೀ ಅವು ಸಮಸ್ಯೆಗಳು ನಮಗೆ ಬಗೆಹರಿತವೆ. ಏನೋ ಮಾಡಿದರೂ ನಮಗೆ ಯಾವ ಕೆಲಸ ಭೀ ಸಿಗ್ತಾಯಿಲ್ಲ ಅಂದ್ರೆ ಭೀ ಕೆಲಸ ಸಿಗ್ತೈತಿ. ಇನ್ನೂ ಕೆಲವುಗಳು ಏನೋ ಸಮಸ್ಯೆಗಳು ಇದ್ದರೂ ಭೀ ಅವೆಲ್ಲ ಬಗೆಹರಿತಾವೆ. ಈ ಪರಿಹಾರವನ್ನು ಮಾಡಿಕೊಳ್ಳಿ. ಮೊದಲಿಗೆ ಒಂದು ಚಂಬನ್ನು ತಗೊಂಡು, ಚಂಬವನ್ನು ತಗೊಳ್ಳಾಗ ನಾವು ಸಂಕಲ್ಪ ಮಾಡ್ಕೊಂಡು ತೊಗೋಬೇಕಾಗ್ತೈತಿ. ಯಾವ ಥರ ಸಂಕಲ್ಪ ಮಾಡ್ಕೋಬೇಕಪ್ಪ ಅಂದ್ರೆ ರೀ, ಅದಕ್ಕೆ ನೀರು ಹಾಕೊಳ್ಳಾಗ ನಾವು ಸಂಕಲ್ಪ ಮಾಡ್ಕೊಂಡು ನೀರು ಹಾಕಬೇಕು. ತಾಮ್ರದ ಚಂಬಿಗೆ ಹಾಕೊಳ್ಳಾಗ ಶುದ್ಧವಾದ ನೀರನ್ನು ಹಾಕಬೇಕು. ಸಂಕಲ್ಪ ಮಾಡ್ಕೊಂಡು ನೀರು ಹಾಕಬೇಕು. ಅಂದ್ರೆ ನಮ್ಮ ಕಷ್ಟಗಳ ಇಲ್ಲಿಗೆ ಪರಿಹಾರ ಆಗ್ತಾವ, ಆಗ್ಯಾವತ್ತ ತಿಳ್ಕೊಂಡು ನೀವು ನೀರು ಹಾಕ್ಬೇಕಾಗ್ತೈತಿ ನೋಡಿರಿ. ಅದ ನಂತರ ಒಂದು ಹಿತ್ತಾಳೆಯ ಪ್ಲೇಟನ್ನು ತಗೊಂಡು ಅದರ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅಲ್ಲೇ ರಂಗೋಲಿಯನ್ನು ಬಿಡಿಸಬೇಕು. 6 ನಕ್ಷತ್ರವುಳ್ಳ ರಂಗೋಲಿಯನ್ನು ಬಿಡಿಸಿ ಅದರ ಮೇಲೆ ಒಂದು ತಾಮ್ರದ ಚಂಬುಗೆ ಶುದ್ಧವಾದ ನೀರನ್ನು ಹಾಕಬೇಕು. ಹಾಕಿದ ನಂತರ ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರ, ಪಚ್ಚ ಕರ್ಪೂರ ಇಲ್ಲದ ಇದ್ದರೆ ಮನೆಯಲ್ಲಿರುವಂಥ ಸಾದಾ ಪಚ್ಚ ಕರ್ಪೂರ ಹಾಕ್ಕೊಂಡ್ರು ನಡಿತೈತಿ. ಅಂದ್ರೆ ನೀವು ಪೂಜೆಗೆ ಉಪಯೋಗಿಸೋದಕ್ಕೆ ಆ ಕರ್ಪೂರ ಹಾಕ್ಕೊಂಡ್ರು ನಡಿತೈತಿ ಅಂತ. ಆಮೇಲೆ ಸ್ವಲ್ಪ ಚಿಟಿಕೆ ಅರಿಶಿನವನ್ನು ಹಾಕಬೇಕು, 1 ರೂಪಾಯಿ ಕಾಯಿನನ್ನು ಹಾಕಬೇಕು. ಆಮೇಲೆ 5 ತುಳಸಿ ಎಲೆಯನ್ನು ಹಾಕಬೇಕು. ಅದರ ಮೇಲೆ ಒಂದು ದಾಸವಾಳ ಹೂವನ್ನು ಇಟ್ಟು ಪೂಜೆ ಮಾಡಬೇಕು. ನಾವು ಸಂಕಲ್ಪ ಮಾಡ್ಕೋಬೇಕು ನೋಡ್ರಿ, ಈ ಥರ ನಮ್ಗೆ ಕಷ್ಟಗಳ ಹೋಗಬೇಕು, ಈ ಪೂಜೆ ಮಾಡಾಕತ್ತೀನಿ, ಈ ಮಾಡೋದ್ರಿಂದ ನಮಗೆಲ್ಲ ಬಗೆಹರಿಬೇಕು ಅಂತಂದು ನೀವು ಈ ಥರ ಮಾಡೋದ್ರಿಂದ ನಿಮಗೆ ಯಾವ ಥರ ಕಷ್ಟಗಳು ಬರೋದಿಲ್ಲ. ಮತ್ತು ಅದರಲ್ಲಿ ಇವತ್ತು ಲಕ್ಷ್ಮಿಗೆ ವಿಷ್ಣುವಿಗೆ ತುಂಬ ಇಷ್ಟವಾದ ದಿವಸ ಅಂತ. ಅಂದರೆ ಏಕಾದಶಿ ಅಂದ್ರನ ಲಕ್ಷ್ಮಿ ತುಂಬಾ ಇಷ್ಟವಾದ ದಿವಸ ನೋಡ್ರಿ. ಲಕ್ಷ್ಮೀ ನಾರಾಯಣರ ಸಮೇತ ಈ ದಿವಸ ಮನೆಗೆ ಅವರು ಆಗಮಿಸ್ತಾರ ತಂದ ಎಲ್ಲ ಎಲ್ಲ ಗ್ರಂಥಗಳಲ್ಲಿಯೂ ಆಧ್ಯಾತ್ಮಿಕವಾಗಿಯೂ ಹೇಳ್ತಾರೆ. ಅದರಲ್ಲಿಯೂ ಈ ಏಕಾದಶಿಯಂದು ಇದು ವಿಷ್ಣುವಿಗೆ ಪ್ರಿಯವಾದ ದಿವಸ. ಇದು ಏಕಾದಶಿ ಅಂದ್ರೇ ವಿಷ್ಣುವಿಗೆ ಪ್ರಿಯವಾದ ದಿವಸ ಅಂತಾರೆ. ಈ ಪೂಜೆಯ ವಿಸರ್ಜನೆ ಯಾವ ಥರ ಅಂದ್ರೆ, ಮೊದಲಿಗೆ ಅದು ತಾಮ್ರದ ಚಂಬಿನಲ್ಲಿದ್ದ ನೀರನ್ನು ನಮ್ಮ ಮನೆಯೆಲ್ಲ ಪ್ರೋಕ್ಷಣೆ ಮಾಡ್ಬೇಕು ನೋಡ್ರಿ. ಎಲ್ಲ ಮೂಲೆ ಮೂಲೆಯಲ್ಲಿ ಪ್ರೋಕ್ಷಣೆ ಮಾಡಿಕೊಳ್ಳಬೇಕು. ಮಾಡಿದ ನಂತರ ಅದನ್ನು ತುಳಸಿ ಗಿಡಕ್ಕೆ ನೀರನ್ನು ಅರ್ಘ್ಯ ಕೊಡಬೇಕು. ಕೊಡುವಾಗ ಸಂಕಲ್ಪ ಮಾಡ್ಕೊಂಡಾಗ ಅರ್ಘ್ಯ ಕೊಡ್ಬೇಕು ನೋಡ್ರಿ. ನಮಗೆ ಇಲ್ಲಿ ನಮಗೆ ಎಲ್ಲ ಥರದಿಂದ ನಮಗೆ ಬಯಸಿದ ಬಂದ ಭಾಗ್ಯಗಳು ನಮಗೆ ಬರಬೇಕು ತಂದ ಎಲ್ಲ ಥರ ನಮ್ಮ ನಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿಯಲ್ಲಿ ಹೋಗ್ತಾವೆ. ಹೀಗೆಲ್ಲ ಅಂದ್ಕೊಂಡು ನೀವೆಲ್ಲ ನೀರು ಹಾಕ್ಬೇಕು ನೋಡ್ರಿ. ಆವಾಗ ಎಲ್ಲ ಥರದ ಒಳ್ಳೇದು ಆಕೋತ ಹೋಗ್ತೈತಿ. ಮತ್ತು ಬರೋ ಏಕಾದಶಿ ಒಳಗೆ ನಿಮಗೆ ದುಡ್ಡಿನ ಸುರಿಮಳೆ ಆಗ್ತೈತಿ. ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ನಾ. ಈ ಪೂಜೆಯನ್ನು ಇವತ್ತು ಸಾಯಂಕಾಲ ಒಳಗೆ ಮಾಡ್ಕೊರಿ. ನೀವೇ ಕಮೆಂಟ್ ಮೂಲಕ ನನಗೆ ಹೇಳ್ತೀರಿ. ನಾ ಮಾಡಿದ್ದೆ ಅಂತ ನಿಮಗೆಲ್ಲ ಹೇಳ್ತಾ ಇದ್ದೀನಿ. ನನಗೆ ತುಂಬ ಒಳ್ಳೆಯದಾಗಿದೆ. ಈ ಏಕಾದಶಿಯಂದು, ಅದರಲ್ಲಿಯೂ ಕಾರ್ತಿಕ ಮಾಸದ ಏಕಾದಶಿಯಂದು ಈ ಪರಿಹಾರ ಮಾಡಿಕೊಳ್ಳೋದ್ರಿಂದ ನಿಮಗೆ ಎಲ್ಲ ಥರದಿಂದ ಒಳ್ಳೆಯದಾಗ್ತೈತಿ. ಈ ರೆಮಿಡಿ, ಈ ಪರಿಹಾರವನ್ನು ಮಾಡಿಕೊಳ್ಳಿ. ನಿಮಗೆ ಯಾವುದೇ ಥರ ಸಂದೇಹ ಇಲ್ಲದೆ ದುಡ್ಡಿನ ಸುರಿಮಳೆ ಆಗ್ತೈತಿ. ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.